ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಈ ಗ್ರಹಣದ ಎಫೆಕ್ಟ್ ಮಕರ ರಾಶಿಯ ಮೇಲೆ ಏನೆಲ್ಲ ಪರಿಣಾಮ ಬೀಳುತ್ತೆ ಅಂತ ನೋಡ್ತಾ ಹೋಗೋಣ. ಯಾಕೆಂದ್ರೆ ರಾಶಿಗಳ ಮೇಲೂ ಕೂಡ ಈ ಒಂದು ಚಂದ್ರಗ್ರಹಣದ ಎಫೆಕ್ಟ್ ಇರೋದ್ರಿಂದ ಇದು ಒಳಿತನ ಕೊಡುತ್ತಾ ಅನ್ನೋದನ್ನ ನೋಡೋಣ. ನೋಡಿ, ಮಕರ ರಾಶಿಯ ಅಧಿಪತಿ ಶನಿ. ಮಕರ ರಾಶಿ ಅಧಿಪತಿಯಾದಂತಹ ಶನಿ ಮೂರನೇ ಮನೆಯಲ್ಲಿ ಇದ್ದಾರೆ. ಅಂದ್ರೆ ತೃತೀಯ ಸ್ಥಾನದಲ್ಲಿ, ಪರಾಕ್ರಮ ಸ್ಥಾನದಲ್ಲಿ, ಭಾತೃ ಕುಟುಂಬ ಭಾತೃ ಸ್ಥಾನ ಅಂತ ಏನ್ ಕರಿತೀವೋ, ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಕರಿತೀವೋ, ಮೂರನೇ ಮನೆಯಲ್ಲಿ ಇರೋದ್ರಿಂದ ಆಲ್ರೆಡಿ ಮೂರನೇ ಮನೆಯಲ್ಲಿ ಶನೇಶ್ವರ ಇರೋದು ಒಳ್ಳೇದೇ. ಯಾಕೆಂದ್ರೆ ತೃತೀಯ ಸ್ಥಾನದಲ್ಲಿ ಶನೇಶ್ವರ ಇದ್ದಾಗ ಒಳ್ಳೇದು ಕೆಟ್ಟದನ್ನ ಕೊಡೋದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಫಲಗಳನ್ನೇ ಕೊಡ್ತಾ ಹೋಗ್ತಾನೆ. ಯಾರು ನಿಮಗೆ ಬಿಟ್ಟೋದಂತಹ ಸಂಬಂಧಗಳು ಒಂದಾಗುವಂತಹ ಒಂದು ಸಮಯ ಈ ಒಂದು ಮಕರ ರಾಶಿಯವರಿಗಿರುತ್ತದೆ. ಆದ್ರೆ ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಎಲ್ಲ ಧನಸ್ಥಾನಕ್ಕೆ ಕುತ್ತು ಅಂತ ಹೇಳ್ಬೋದು. ಜೊತೆಗೆ ಗ್ರಹಣ ಕೂಡ ನಿಮಗೆ ಎರಡನೇ ಮನೆಯಲ್ಲಿ ನಡೀತಿರೋದ್ರಿಂದ, ಅಂದ್ರೆ ಏನು ವಾಕ್ಸ್ಥಾನ ಅಂತ ಕರಿತೀವೋ, ಜೊತೆಗೆ ಧನಸ್ಥಾನ ಅಂತ ಏನ್ ಕರಿತೀವೋ ಆ ಒಂದು ಸ್ಥಾನದಲ್ಲಿಯೇ ಕೂಡ ಈ ಒಂದು ಗ್ರಹಣ ಸಂಭವಿಸೋದ್ರಿಂದ ಸ್ವಲ್ಪ ಹಣದ ವಿಚಾರದಲ್ಲಿ, ಹೂಡಿಕೆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ ಮಕರ ರಾಶಿಯವರೇ. ಯಾಕಂದ್ರೆ ದುಡುಕಿ ಸಂಬಂಧಪಟ್ಟಂತೆ ಏನಾದ್ರು ನೀವು ಹೂಡಿಕೆ ಮಾಡಿದ್ರೆ, ಯಾರಿಗಾರು ಹಣ ಕೊಟ್ಟಿದ್ರೆ ಅದನ್ನ ಕಳ್ಕೊಳ್ಳುವಂತ ಸಮಯ ಬಂದಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ವ್ಯವಹಾರ ಸ ವ್ಯವಹಾರ ಮಾಡೋದನ್ನ ಕಲೀರಿ. ಯಾಕೆಂದ್ರೆ ಬಂದಂತಹ ಹಣಗಳೆಲ್ಲ ಯಥೇಚ್ಛ ಖರ್ಚಾಗುವಂಥದ್ದು, ಅಥವಾ ಯಾವ್ದಾದ್ರು ಒಂದು ಕೇಸ್ಗಳಲ್ಲಿ ಸಿಗಾಕೊಂಡಿದ್ರೆ ಅದಕ್ಕೆ ಯಥೇ ಯಥೇಚ್ಛವಾಗಿ ಹಣವನ್ನ ಕಳೆದು ಬಿಡ್ತೀರಿ. ನಿಮ್ಮ ಹತ್ರ ಇರೋ ಕೂಡಿಟ್ಟಿರುವ ಹಣಗಳಲ್ಲೆಲ್ಲ ಬೇರೆ ಯಾರೋ ಬಂದು ಕಿತ್ಕೊಂಡು ಹೋಗುವಂತಹ ಒಂದು ಸಮಯ ಬರುತ್ತೆ. ಅಥವಾ ಅದಕ್ಕೆ ಅಂತಲೇ ನೀವು ಹೆಚ್ಚು ಹಣನ ವ್ಯಯಿಸೋದ್ರಿಂದ ಹಣದ ಒಂದು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಮಕರ ರಾಶಿಯವರು. ಆಲ್ರೆಡಿ ಅವರಿಗೆ ಅಷ್ಟಮದಲ್ಲಿ ಗುರು ಇರೋದ್ರಿಂದ ಸ್ವಲ್ಪ ಗುರು ಆರನೇ ಮನೆಯಲ್ಲಿ ಗುರು ಸಾರಿ ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಗುರುವಿನ ಬಗ್ಗೆನೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕೆಂದ್ರೆ ರೋಗ ಋಣ ಸ್ಥಾನ ಅಂತ ಏನ್ ಕರಿತೀವೋ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ವಹಿಸಬೇಕಾಗತ್ತೆ. ಯಾಕೆಂದ್ರೆ ಆರನೇ ಮನೆಯಲ್ಲಿ ಗುರು ಇದ್ದಾಗ ಏನಾಗುತ್ತೆ, ಹೆಚ್ಚು ಹೆಲ್ತ್ಗೆ ತೊಂದರೆಗಳನ್ನ ಕೊಡೋದ್ರಿಂದ ಸ್ಟಮಕ್ಕು ಹೊಟ್ಟೆಗೆ ಸಂಬಂಧಪಟ್ಟಂತೆ ನಿಮಗೆ ಹೆಚ್ಚು ಬಾಧ್ಯತೆಗಳನ್ನ ಉಂಟು ಮಾಡುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಆ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಗ್ಯಾಸ್ಟ್ರಿಕ್ಗೆ ಸಂಬಂಧ ಸಂಬಂಧಪಟ್ಟಂತೆ ಓವರೈಸ್ಡ್ ಮಾಡೋದ್ರಿಂದ ಸ್ವಲ್ಪ ಊಟದ ಬಗ್ಗೆ ಹೆಚ್ಚು ಗಮನ ವಹಿಸಿ, ಹೆಚ್ಚು ಖಾರಗಳನ್ನು ತಿನ್ನುವಂಥದ್ದನ್ನು ಮಾಡಬೇಡಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು. ಯಾಕಂದ್ರೆ ಗುರು ದೃಷ್ಟಿ ಇಲ್ಲ ವೀಕ್ಷಕರೇ ಮಕರ ರಾಶಿಯವರಿಗೆ. ಆ ಸಿಕ್ಸ್ತ್ ಹೌಸ್ ಅಲ್ಲಿ ಗುರು ಕುಳಿತಿರೋದ್ರಿಂದ ಸ್ವಲ್ಪ ಒಂದು ಒಂದು ನಾಲ್ಕೈದು ತಿಂಗಳ ಕಾಲ ಕಾಲ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ನೀವು ವಹಿಸಬೇಕಾಗುತ್ತೆ. ಯಾಕಂದ್ರೆ ಎರಡನೇ ಮನೇಲಿ ರಾಹು ಇರ್ತಾನಲ್ಲ, ಸೊ ಎರಡನೇ ಮನೆ ರಾಹು ಇದ್ದಾಗಲೂ ಏನಾಗುತ್ತೆ, ಮಕರ ರಾಶಿಯವರಿಗೆ ಥೈರಾಯ್ಡ್ ಬಂದ್ಬಿಡೋ ಅಂಥದ್ದು ಕೂಡ ಚಾನ್ಸಸ್ ಇರುತ್ತೆ. ಜೊತೆಗೆ ಸೆಕೆಂಡ್ ಹೌಸ್ ರಾಹು ಇದ್ದಾಗ ಏನಾಗುತ್ತೆ, ಮಾತುಗಳಲ್ಲಿ ಎಚ್ಚರ ಇರಲಿ. ಯಾರ ಜೊತೆ ತಂದೆ ತಾಯಿ ಹತ್ರ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಮಾತಾಡಿ ಮಕರ ರಾಶಿಯವರು. ಅಂದ್ರೆ ಮಾತಿನ ಬಗ್ಗೆ ಹೆಚ್ಚು ಗಮನವಿರಬೇಕಾಗತ್ತೆ. ಹಾಗೆ ಆರೋಗ್ಯದ ಮೇಲಂತೂ ಅತಿ ಹೆಚ್ಚು ಗಮನವನ್ನು ವಹಿಸಲೇಬೇಕಾಗತ್ತೆ. ಯಾಕಂದ್ರೆ ಎಂಟನೇ ಮನೆಯಲ್ಲಿ ಶುಕ್ರಕೇತು ಇರೋದ್ರಿಂದ ಸ್ವಲ್ಪ ಯುರಿನರಿ ಇನ್ಫೆಕ್ಷನ್ಗಳಾಗುವಂಥದ್ದು, ದೇಹದಲ್ಲಿ ಎಲ್ಲಾರು ಅಲರ್ಜಿ ಆಗುವಂಥದ್ದು, ಈ ಥರದ್ದೆಲ್ಲ ಸಂಭವಗಳು ನಡೆಯೋದ್ರಿಂದ ಶುಕ್ರ ಮತ್ತೆ ಕೇತು ಬದಲಾವಣೆ ಆಗೋವರೆಗೂ, ಶುಕ್ರ ಸ್ವಲ್ಪ ಬದಲಾಯಿಸೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದ್ರೆ ಶುಕ್ರ ಅಷ್ಟಮಾಧಿಪತಿಯಾಗಿ ಕುಳಿತಿರೋದ್ರಿಂದ ನಿಮಗೆ ಆ ಸೀಕ್ರೆಟ್ ಪಾರ್ಟ್ಸ್ಗಳೇನಿರ್ತವೆ ಅಂತಹ ಕಡೆ ಸ್ವಲ್ಪ ಅಲರ್ಜಿ ಜಾಸ್ತಿ ಉಂಟು ಮಾಡೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ಮಕರ ರಾಶಿಯವರು ತುಂಬ ಕೇರ್ಫುಲ್ ಆಗಿದ್ದಷ್ಟು ಒಳ್ಳೆಯದು. ಆರೋಗ್ಯದ ಕಡೆ ಗಮನ ಇರಲಿ. ಹಾಗೆ ಒಂದು ಸ್ಕಿನ್ ಅಲರ್ಜಿ ಕೂಡ ಆಗುವಂಥ ಚಾನ್ಸಸ್ಸು ಮಕರ ರಾಶಿಯವರಿಗಿರೋದ್ರಿಂದ ಅದ್ರ ಕಡೆಯೂ ಕೂಡ ಗಮನವನ್ನು ವಹಿಸಬೇಕಾಗತ್ತೆ. ಆದರೆ ಒಂಬತ್ತನೇ ಮನೆಯಲ್ಲಿ ರವಿ ಬುಧ ಇರೋದ್ರಿಂದ ಸೂಪರ್ ಅಂತ ಹೇಳ್ಬೋದು. ತಂದೆಯಿಂದ ಭಾಗ್ಯೋದಯ ಆಗುವಂಥದ್ದು ಅಥವಾ ತಂದೆಯಿಂದ ಯಾವ್ದಾರ ಬರ್ತಕ್ಕಂಥ ಆಸ್ತಿ ಇರ್ಬೋದು, ಹಣ ಇರ್ಬೋದು, ನಿಮಗೆ ಗಿಫ್ಟ್ ಆಗಿ ಸಿಗುವಂಥದ್ದು, ಉಡುಗೊರೆಯಾಗಿ ಸಿಗುವಂಥದ್ದು, ಮತ್ತೆ ಹೆಚ್ಚು ತಂದೆಯಿಂದ ಸಹಕಾರಗಳು ಸಿಗುವಂಥದ್ದು, ಸಹಾಯಗಳನ್ನು ಸಿಗುವಂಥದ್ದು ತುಂಬಾ ಆಗತ್ತೆ ಈ ಒಂದು ರವಿ ಮತ್ತೆ ಬುಧ ಒಂಬತ್ತರಲ್ಲಿ ಇರೋದ್ರಿಂದ. ಹಾಗೆ ಹತ್ತನೇ ಮನೆಯಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ, ಅದೇ ಅಥವಾ ಅದರ ಭೂಮಿಗೆ ಸಂಬಂಧಪಟ್ಟಂತೆ ಹೂಡಿಕೆ ಮಾಡುವಂಥದ್ದು, ಅಥವಾ ಆ ಭೂಮಿಯನ್ನ ಮಾರಿ ಮತ್ತೊಂದು ಭೂಮಿಯನ್ನ ಕೊಳ್ಳುವಂಥದ್ದು, ಅದು ಸಂಬಂಧಪಟ್ಟಂತೆ ಈಗ ಯಾವ್ದಾದ್ರು ಜಾಬ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆ ಜಾಬ್ನ ವರ್ಗಾವಣೆ ಆಗುವಂಥದ್ದು ಅಥವಾ ಸ್ಥಳ ಬದಲಾಯಿಸುವಂತಹ ಕೆಲಸ ಕಾರ್ಯಗಳು ಮಕರ ರಾಶಿಯವರಿಗೆ ಆಗ್ತಾ ಹೋಗುತ್ತೆ. ಹತ್ತರಲ್ಲಿ ಕುಜ ಇದ್ದಾನೆ, ಖಂಡಿತ ಬಿಸ್ನೆಸ್ ಸಖತ್ತಾಗತ್ತೆ, ವ್ಯವಹಾರಗಳು ತುಂಬಾ ಚೆನ್ನಾಗಾಗ್ತಾ ಹೋಗುತ್ತೆ. ಭೂಮಿಗೆ ಸಂಬಂಧಪಟ್ಟಂತೆ ಯಾರು ಮಕರ ರಾಶಿಯವರಿದ್ರೆ ಅದು ಕೂಡ ಉತ್ತಮ ಫಲಿತಾಂಶಗಳನ್ನ ನೋಡುವಂತಹ ಒಂದು ಸಮಯ ಮಕರ ರಾಶಿಯವರಿಗೆ ಇರುತ್ತೆ. ಮಕರ ರಾಶಿಯವರ ಅಧಿಪತಿ ಆಲ್ರೆಡಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ನಾನು ಅದನ್ನೇ ಹೇಳಿದೆ, ಯಾವಾಗಲೂ ದುಸ್ಥಾನಾಧಿಪತಿ ದುಸ್ಥಾನದಲ್ಲಿದ್ದಾಗ ಒಳ್ಳೆದನ್ನೇ ಮಾಡ್ತಾನೆ. ಅದರಲ್ಲೂ ಶನಿ ಕೂಡ ಅಲ್ಲೇ ಇರೋದ್ರಿಂದ ಒಳ್ಳೆಯ ಕೆಲಸ. ಧನಸ್ಥಾನಾಧಿಪತಿ ಮೂರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ನಿಮ್ಮ ಅಣ್ಣ ತಮ್ಮಂದಿರಿಗೆ ಸಹಾಯ ಮಾಡುವಂಥದ್ದು, ಅಕ್ಕ ತಂಗಿಯರಿಗೆ ಸಹಾಯ ಮಾಡುವಂಥದ್ದು, ಕಷ್ಟದಲ್ಲಿರೋರಿಗೆ, ಬಡವರಿಗೆ, ಯಾರೇ ಇರಲಿ ಅವರಿಗೆ ಸ್ವಲ್ಪ ಸಹಾಯ ಮಾಡುವಂತಹ ಗುಣ ಮಕರ ರಾಶಿಯವರಿಗೆ ಇದ್ದೇ ಇರುತ್ತೆ. ನೋಡಿ, ಮಕರ ರಾಶಿಯವರ ಗುಣ ಹೇಗೆ ಅಂತ ಅಂದ್ರೆ ತನಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬೇರೆಯವರಿಗೆ ಉಣ ಬಡಿಸ್ತಾರೆ, ಬೇರೆಯವರಿಗೆ ತಿನ್ನೋದಕ್ಕೆ ಕೊಟ್ಟು ಬಿಡ್ತಾರೆ. ತನಗಿದ್ದದನ್ನು ಈ ತನಗೇನಿರುತ್ತೋ ಅದನ್ನೂ ಕೂಡ ಇನ್ನೊಬ್ಬರಿಗೆ ಕೊಟ್ಟು ಅವ್ರನ್ನ ಹೊಟ್ಟೆ ತುಂಬಿಸುವಂತಹ ದೊಡ್ಡದಾದಂತಹ ಒಂದು ಗುಣ ಅಂತ ಅಂದ್ರೆ ಅವರಲ್ಲಿ ಅದನ್ನೇ. ತನಗಿಲ್ಲದಿದ್ರೂ ಪರವಾಗಿಲ್ಲ, ಇನ್ನೊಬ್ರು ಕೊಡ್ ಕೊಟ್ಟು ಅದನ್ನು ತಿಂದು ಖುಷಿ ಪಡ್ಲಿ ಅಂತ ಬಯಸ್ತಾರೆ ಮಕರ ರಾಶಿಯವರು. ಈ ರೀತಿ ಗುಣ ದರ್ಶನ್ ಅವ್ರಿಗೂ ಕೂಡ ಇದೆ. ಯಾಕೆಂದ್ರೆ ತ ನಮ್ಮಲ್ಲಿ ಈಗ ಇರೋದನ್ನ ದಾನ ಮಾಡೋದೇ ಕಷ್ಟ. ಅಂದ್ರೆ ಇದ್ದು ಬರೀ ನನ್ನ ಮಕ್ಕಳು, ನನ್ನ ನನ್ನ ಒಂದು ಸಂಸಾರ, ನನ್ನ ಅಂತ ಕುಟುಂಬ, ಇದಷ್ಟೇ ನನಗೆ ಬೆಳವಣಿಗೆ ಆಗ್ಲಪ್ಪ, ಇವರಷ್ಟೇ ಚೆನ್ನಾಗಿರ್ಲಿ ಅಂತ ಸ್ವಾರ್ಥದಿಂದ ಬದುಕುವ ವ್ಯಕ್ತಿಗಳು ಇರುವಂತಹ ಈ ಒಂದು ಕಾಲದಲ್ಲಿ ಬೇರೆಯವರು ಚೆನ್ನಾಗಿರ್ಲಿ, ಬೇರೆಯವರು ಉದ್ಧಾರ ಆಗ್ಲಿ, ನಾನು ದುಡ್ದಿದ್ರಲ್ಲಿ ನಾನು ಕಷ್ಟಪಟ್ಟು ನೋಡಿ ಬಂದಂತಹ ಸಮಯಗಳನ್ನ ಮತ್ತೊಬ್ಬರಿಗೆ ನನ್ನ ಕೈಲಾಗಿದ್ದ ಸಹಾಯ ಮಾಡೋಣ. ಜೊತೆಗೆ ನಾವು ಸಹಾಯ ಮಾಡಿದಾಗ ಇನ್ನೊಬ್ರಿಗೆ ಅದನ್ನ ಹೇಳ್ಬಾರ್ದು. ಯಾಕೆ ಅಂತಂದ್ರೆ ಅವ್ರು ಎಷ್ಟೋ ಕಷ್ಟದ ಸಮಯಗಳಲ್ಲಿ ಅದನ್ನ ತಗೊಂಡಿರ್ತಾರೆ, ಆಗ ಆಗ ಅವರಿಗೆ ಅದು ಅವಮಾನ ಮಾಡ್ದಂಗೆ ಆಗತ್ತೆ ಅಂತ ಹೇಳಿ ದರ್ಶನ್ ಅವ್ರು ಹೇಳ್ತಾ ಇರ್ತಾರೆ. ಅವ್ರದ್ದು ಕೂಡ ಅದೇ ಒಂದು ಗುಣಗಳಾಗಿರೋದ್ರಿಂದ, ಮಕರ ರಾಶಿ ಆಗಿರೋದ್ರಿಂದ ಸೇಮ್ ಇದೇ ಗುಣಗಳಿರ್ತದೆ. ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈಸ್ಕೊಂಡವರೇ ನಿಮ್ಮ ಹತ್ರ ಯಾರು ನಿಮ್ಮಿಂದ ಹೆಲ್ಪ್ ಪಡೆದಿರ್ತಾರೋ ಅವರೇ ನಿಮಗೆ ಆ ನಿಷ್ಠುರ ಆಗ್ಬಿಡ್ತಾರೆ, ದುಷ್ಟರಾಗ್ತಾರೆ, ಹಾಗೆ ಶತ್ರುಗಳಾಗ್ಬಿಡ್ತಾರೆ. ಸೊ ಇದ್ರ ಬಗ್ಗೆ ಮಕರ ರಾಶಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾವಾಗ್ಲೂ ಮಕರ ರಾಶಿಯವರಿಗೆ ಯಾರೆಲ್ಲ ಆ ಅವರಿಂದ ಉಪಯೋಗ ಪಡೆದಿರ್ತಾರಲ್ಲ ಆ ವ್ಯಕ್ತಿಗಳೇ ಇವರಿಗೆ ಅಪಕಾರಗಳನ್ನ ಮಾಡುವಂತಹ ಒಂದು ಸಮಯ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಮಕರ ರಾಶಿಯವರು. ಕೊಡಿ ಬೇಡ ಅನ್ನಲ್ಲ, ಆದ್ರೆ ಯಾವುದೇ ಆಗ್ಲಿ ಅತಿಯಾದ್ರೆ ಒಳ್ಳೇದಲ್ಲ, ಅತಿಯಾದ್ರೆ ಅಮೃತನೂ ವಿಷ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಲಿಮಿಟ್ಸ್ ಇರಲಿ, ಆ ಲಿಮಿಟಿಗೆ ತಕ್ಕಂತೆ ಜೀವನ ಮಾಡಬೇಕಾಗತ್ತೆ ಮಕರ ರಾಶಿಯವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಕರ ರಾಶಿಯವರು ಒಳ್ಳೆಯ ಸಮಯವನ್ನ, ಒಳ್ಳೆಯ ಒಂದು ಸಂದರ್ಭವನ್ನು ನೋಡೋದ್ರಿಂದ ಈ ಒಂದು ಗ್ರಹಣದ ಎಫೆಕ್ಟ್ ನಿಮ್ಮ ಮೇಲೆ ಆಗೋದ್ರಿಂದ ನೀರಿನ ಒಂದು ಅಂಶ ಎಲ್ಲಿರುತ್ತೋ ಅಲ್ಲಿ ಕೇರ್ಫುಲ್ ಆಗಿರಿ, ಬೆಂಕಿ ಸಂಬಂಧಪಟ್ಟಂತೆ ಅಲ್ಲೂ ಕೇರ್ಫುಲ್ ಆಗಿರಿ. ಎಲ್ಲರೂ ಟ್ರಿಪ್ಪು ಪಾರ್ಟಿ ಅಂತ ಹೊರಟಿದ್ದೀರಾ, ಅಲ್ಲೂ ಕೂಡ ಕೇರ್ಫುಲ್ ಆಗಿರಿ. ನಿಂತಿರುವ ನೀರು ಸ್ಥಳಗಳಲ್ಲಿ ಏನಿರುತ್ತೋ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರುವಂಥದ್ದು, ಜಾರ್ ಬೀಳುವಂಥದ್ದಾಗೋದ್ರಿಂದ ಸ್ವಲ್ಪ ನೀರಿನ ಮೇಲೆ ಕೇರ್ಫುಲ್ ಆಗಿರುವಂಥದ್ದು, ನೀರಿನಿಂದ ಹಾಗೆ ಅಗ್ನಿಯಿಂದನೂ ಕೂಡ ಹುಷಾರಾಗಿರ್ಬೇಕಾಗತ್ತೆ ಮಕರ ರಾಶಿಯವರು. ಇದನ್ನ ಬಿಟ್ಟರೆ ಖಂಡಿತ ಎಲ್ಲ ಒಳ್ಳೇದಾಗತ್ತೆ. ಆದಷ್ಟು ಶಿವನನ್ನ ಪ್ರಾರ್ಥನೆ ಮಾಡಿ, ಮೃತ್ಯುಂಜಯ ಮಂತ್ರವನ್ನ ಕೇಳೋದು ಅಥವಾ ಕೇಳಿಸ್ಕೊಳ್ಳೋದು ಮಾಡ್ತಾ ಹೋಗಿ, ಖಂಡಿತ ಒಳ್ಳೇದಾಗತ್ತೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೇದಾಗೇ ಆಗತ್ತೆ. ಶಿವ ನಿಮಗೆ ಎಲ್ಲವನ್ನೂ ಕೊಟ್ಟು ಒಳ್ಳೆಯ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಮುಗಿಸ್ತೀನಿ. ಧನ್ಯವಾದಗಳು.